Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾವೇ ಬ್ಯಾಂಕ್ಗೆ ಹೋಗಿರ್ಬೋದು, ಪೋಸ್ಟ್ ಆಫೀಸ್ಗೆ ಹೋಗಿರ್ಬೋದು, ಹೋದಾಗ ಅಲ್ಲಿ ಪಾಪ ನಾವು ನಮ್ಮ ಹತ್ರನೇ ಬಂದು ಅವರು ಕೇಳೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಲ್ಲಿ. ಇವರೇನೋ ಹೇಳ್ತಾ ಇದ್ದಾರೆ, ಒಂಚೂರು ಕೇಳ್ಬಿಟ್ಟು ಹೇಳಿ ನಮಗೆ ಅಂತ. ಈಗ ಎಲ್ರಿಗೂ ಕಾಲ ಒಂದೇ ಜಾಸ್ತಿ ಇರೋದಿಲ್ಲ ಎಲ್ರಿಗೂ ಟೈಮು. ಸೊ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಹೇಳ್ತೀವಿ, ಆದರೆ ಅದರಿಂದ ಅವ್ರಿಗೆ ಸಂಪೂರ್ಣ ಮಾಹಿತಿ ಸಿಕ್ಕಿರಲ್ಲ ಪಾಪ. ಅದರಿಂದ ಭಾಳ ನೊಂದ್ಕೊಂಡ್ಬಿಟ್ಟವ್ರೆ ಜನ. ಯಾರು ಹೋಗಿ ಕನ್ನಡದಲ್ಲಿ ಮಾತಾಡಿ ಅಂದರೆ ಅವ್ನು ಹಿಂದಿನಲ್ಲೇ ಹೇಳ್ತಾನೆ ನನ್ನ ಕನ್ನಡ ಬರಲ್ಲ ಅಂತ. ಇವ್ರಿಗೆ ಅದು ಏನು ಅರ್ಥ ಆಗುತ್ತೆ? ಸೊ ಇದು ಇದರಲ್ಲಿ ಬದಲಾವಣೆ ಆಗಲೇಬೇಕು. ಜನಗಳ ಮೇಲೆ ಇವರು ಬ್ಯಾಂಕ್ ಸಂಸ್ಥೆ ಏನಿದೆ ಅವರೇನೆ ಇದಕ್ಕೆ ಅವರು ರೆಸ್ಪಾನ್ಸಿಬಿಲಿಟೀಸ್ ತೊಗೋಬೇಕು. ಹೌದು, ನಾವು ಜನಗಳಿಗೆ ಈ ಥರ ತೊಂದರೆ ಆಗ್ತಿದೆ, ಅವ್ರಿಗೇನಾದ್ರು ಒಂದು ಕಲ್ಪಿಸ್ಬೇಕು ಅಂತ ಒಬ್ಬರು ಯಾರಾದರೂ ಒಬ್ಬರು ಪೂರ್ತಿ ಸಂಪೂರ್ಣ ಮಾಹಿತಿ ಇರೋ ಅಂಥವ್ರು ಅಲ್ಲಿ ಬ್ಯಾಂಕಲ್ಲಿ ಇರಬೇಕು. ಅವರು ಕನ್ನಡ ಮಾತಾಡಬೇಕು, ಅವರು ಬೇರೆ ಯಾವ ಭಾಷೆನೂ ಬೇಡ, ಕನ್ನಡ ಒಂದು ಮಾತಾಡಿದ್ರೆ ಸಾಕು. ಬಂದವ್ರಿಗೆ ಅವ್ರಿಗೆ ಸಹಾಯ ಮಾಡಲಿ, ಏನು ಆಗಬೇಕು ಕೆಲಸ ಅವ್ರಿಗೆ ಅದನ್ನು ಮಾಡಿಕೊಡೋ ಅಂಥ ಒಂದು ಅನುಕೂಲತೆ ಮಾಡಿಕೊಡ್ಬೇಕು. ಅದು ಬ್ಯಾಂಕೇ ಮಾಡಬೇಕು. ನಾವು ಬ್ಯಾಂಕ್ಗೂ ನಾವು ಎಚ್ಚೆತ್ತಬೇಕು, ಇದನ್ನು ಈ ಥರ ಹಿಂಗಾಗಿದೆ ಅಂತ. ಆದರೆ ಇದನ್ನು ಆಲ್ರೆಡಿ ಎಷ್ಟೋ ಜನ ನಾವು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಇದನ್ನು ಈ ಥರ ಹಿಂಗಾಗಿದೆ ಅಂತ. ಆದರೆ ಬ್ಯಾಂಕ್ ಅವರು ಯಾವ ಒಂದು ಮುತುವರ್ಜಿನೂ ವಹಿಸ್ಕೊತಾ ಇಲ್ಲ, ಇದನ್ನು ಏನು ಮಾಡಬೇಕು ಏನು ಎತ್ತ ಅಂತ. ಸರ್ಕಾರಕ್ಕಂತೂ ಕೇಳಿ ಕೇಳಿ ಎಲ್ಲ ಆಗೋಗಿದೆ. ನಿಮ್ಮ ಮಾಧ್ಯಮದಿಂದನೂ ಎಲ್ಲರೂ ಮಾತಾಡಿ ಹೇಳಿದ್ದೀವಿ, ಆದರೆ ಯಾರೇನೂ ಇದಕ್ಕೆ ಒಂದು ಸ್ಟೆಪ್ಸ್ ತೊಗೊತಾ ಇಲ್ಲ. ಸೊ ಇದಕ್ಕೆ ಏನು ಮಾಡ್ಬೇಕಂದ್ರೆ ಇವಾಗ ಜನ ನಾವೇನೇ ಏನೇ ಯಾವ್ದಾರ ಒಂದು ಆಂದೋಲನ ಮಾಡ್ಬೇಕಷ್ಟೇ. ಇವಾಗ
ಈಗ ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೂಡ ಅವರೇ ಇರುವಂಥದ್ದು, ಬೇರೆ ಅಂದ್ರೆ ಹೌದು ನಮ್ಮ ರಾಜ್ಯಕ್ಕೆ ಬರಲಿ, ಯಾರು ಕೂಡ ಅವ್ರನ್ನ ಬೇಡ ಅಂತ ಹೇಳಲ್ಲ. ಅಟ್ಲೀಸ್ಟ್ ನಮ್ಮ ಕನ್ನಡಿಗರ ಜೊತೆ ಅಂದ್ರೆ ಬಾಂಧವ್ಯದಲ್ಲಿರುವಂಥದ್ದು, ಸ್ನೇಹದಲ್ಲಿರುವಂಥದ್ದು, ರಿಲೇಶನ್ಶಿಪ್ ಬಿಲ್ಡ್ ಮಾಡುವಂಥದ್ದು, ಯಾಕೆ ಅದನ್ನೆಲ್ಲ ಮಾಡ್ತಾ ಇಲ್ಲ? ಯಾಕಂದ್ರೆ ಬಹುತೇಕ ಕಂಪನಿಗಳಲ್ಲಿ ಆಗಿರ್ಬೋದು, ಬ್ಯಾಂಕ್ಗಳಲ್ಲಾಗಿರ್ಬೋದು, ಅವರಿಂದಲೇ ಕನ್ನಡಿಗರ ಮೇಲೆ ದೌರ್ಜನ್ಯ ಆಗ್ತಾ ಇರುವಂಥದ್ದು. ಈಗ ಹೋಟೆಲ್ಗಳಲ್ಲಿ ಮನೆ ಕೆಲಸಕ್ಕೆ ಬರೋರು ಹೌದು ಕದ್ದು ಹೋಗ್ತಾರೆ, ಬಟ್ ಈ ರೀತಿಯಾಗಿ ಎಲ್ಲ ನಡ್ಕೊಳ್ಳಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಕಂಪನಿಗಳ ಬಗ್ಗೆ?
ನಮ್ಮ ಕಂಪನಿಗಳು ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಫಸ್ಟು ಈ ಅವರ ಒಂದು ಕನ್ನಡದವ್ರಿಗೆ ಕೆಲಸ ಕೊಡಬೇಕು ಅನ್ನೋದೊಂದು ಹೋಗ್ಬಿಟ್ಟಿದೆ ಅವ್ರಿಗೆ. ಅವ್ರಿಗೇನಂದರೆ ಯಾರು ಕಡಿಮೆಗೆ ಸಿಗ್ತಾರೆ, ಯಾರು ಎಲ್ಲಿಂದ ದೂರದಿಂದ ಬರ್ತಾರೆ, ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಭಾವನೆ ಅವ್ರಿಗೆ. ಆದರೆ ನೋಡ್ಬೇಕಂದ್ರೆ ಫೈನಲ್ ಆಗಿ ಕನ್ನಡದವರು ಎಲ್ಲ ಪ್ರತಿಯೊಂದೊಂದು ಕೆಲಸದಲ್ಲೂ ಭಾಳ ಕಾಳಜಿ ವಹಿಸಿ ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆದರೆ ಇವರು ಏನಾಗಿದೆ ಅಂದರೆ ಕಡಿಮೆಗೆ ಸಿಗ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರನ್ನ ಕರ್ಕೊಂಬಂದಾರೆ. ಆದರೆ ಅವರು ಕೆಲಸದಲ್ಲಿ ನಮ್ಮವರಷ್ಟು ಕಾಳಜಿಯಿಂದ ಮಾಡೋದಿಲ್ಲ, ಅಷ್ಟು ಅವ್ರದ್ದು ಎಕ್ಸ್ಪರ್ಟೈಸು ಇಲ್ಲ. ಸೊ ಇದೊಂದನ್ನು ಇದ್ರ ಬಗ್ಗೆನೂ ನಾವು ಆಲ್ರೆಡಿ ಎಲ್ಲ ಮಾತಾಡಿ ಹೇಳಿದ್ದೀವಿ. ಆದರೆ ಯಾರೂ ಇದ್ರ ಬಗ್ಗೆ ಏನು ಒಂದು ಸ್ಟೆಪ್ಸು ತೊಗೊಂಡಿಲ್ಲ ಅವ್ರು ಯಾವ ರೀತಿ.
ಸರ್, ಮತ್ತೊಂದ್ ಕಡೆ ಕ್ರೈಮ್ ಚಟುವಟಿಕೆಗಳಿಗೆ ಹೋಲಿಸಿದ್ರೆ ಬಹುತೇಕ ಮಂದಿ ಅವರೇ ಭಾಗಿಯಾಗಿರ್ತಾರೆ.
ಹೌದೌದು,
ಸೊ ಪೊಲೀಸ್ ಇಲಾಖೆ ಯಾಕೆ ಸರ್ಕಾರಕ್ಕೆ, ಗೃಹ ಇಲಾಖೆಗೆ ಒಂದು ವಿಚಾರಗಳನ್ನ ತಿಳಿಸಿದ್ರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ?
ಅದೇ ಬಂದರೆ ಯಾರೋ ಗೊತ್ತು, ಅವರು ಏನು ಕದ್ಕೊಂಡು ಹೋಗ್ತಾರೋ ಅದನ್ನೆಲ್ಲ ಹಂಚ್ಕೊಂತವ್ರೋ ಏನೋ, ನಮ್ಗೇನು ಗೊತ್ತಾಗುತ್ತೆ ಇದು? ಇಲ್ಲಾಂದರೆ ಯಾಕೆ ತಗೋತಾ ಇಲ್ಲ ಇದನ್ನ? ತಗೋಬೇಕು ತಾನೇ ಅವರು. ಈಗ ಕಣ್ಣಾರೆ ಕಾಣಿಸ್ತಾ ಇದೆ, ಟಿವಿ CCTVನಲ್ಲಿ ನೋಡ್ತಾ ಇದ್ದಾರೆ, ಎಲ್ಲ ಇದೆ. ಬರೀ ಕಳ್ತನ ಮಾಡಿ 3 ಅವರ್ ಆಗಿರುತ್ತೋ 2 ಅವರ್ ಆಗಿರುತ್ತೋ, ಏನು ರಾಜ್ಯ ಬಿಟ್ಟು ಓಡೋಗ್ಬಿಡ್ತಾರೆ ಅವರು. ಅವ್ರನ್ನೆಲ್ಲ ಹಿಡಿಯೋಕ್ಕಾಗಲ್ವಾ? ಇವತ್ತೂ ಯಾರು ಹಿಡಿದಿದ್ದಾರೆ? ಬರೀ ನ್ಯೂಸ್ ಬರುತ್ತಷ್ಟೇ, ಹಿಂಗೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಇವತ್ತವರೆಗೂ ಎಷ್ಟು ಕೇಸ್ ಸಾಲ್ವ್ ಆಗಿದೆ, ಯಾವ್ದು ಹಿಡಿದಿದ್ದಾರೆ? ನಮ್ಗೆ ಎಲ್ರಿಗೂ ನಮಗೆ ಅವ್ರ ಬಗ್ಗೆ ನಮಗೆ ಬಂದೇ ಬರುತ್ತೆ ಭಾವನೆ, ಓ ಇವ್ರು ಏನೋ ಹಂಚ್ಕೊಂಡು ಮಾಡ್ಕೋತಾವ್ರೇನೋ. ಮತ್ತು ಅಷ್ಟು ಟ್ರೈನಿಂಗ್ ತೊಗೊಂಡು ಅಷ್ಟು ಇವ್ರಿಗೆ ಟ್ರೈನಿಂಗ್ ಕೊಟ್ಟು ಇವ್ರಿಗೂ ಮಾಡೋಕ್ಕಾಗ್ತಿಲ್ಲ, ಅವ್ರು ಯಾರನ್ನೂ ಹಿಡಿಯೋಕ್ಕಾಗ್ತಿಲ್ಲ ಅಂದರೆ ಏನು ಉಪಯೋಗ? ಪ್ರತಿನಿತ್ಯ ನಡೀತಾ ಇದೆ. ಒಂದೊಂದು ಕಂಪ್ನಿಗಳಲ್ಲಿ ಮುಚ್ಚಿದ್ರೆ ಅವರೇ ಹೋಗಿ ಕಳ್ತನ ಮಾಡ್ಕೊಂಡು ಹೋಗ್ತಾವ್ರೆ, ಬೀಗಗಳು ಇಟ್ಕೊಂಡು ಯಾವ್ಯಾವ ರೀತಿಯಿಂದ ಮಾಡ್ತಾ ಇದಾರೋ ಗೊತ್ತಿಲ್ಲ ನಮಗೆ. ಇದೆಲ್ಲ ನಡೆಯೋದು ನೋಡ್ತಾನೆ ಇದೀವಿ ನಾವು. ಬಟ್ ಇವತ್ತವರೆಗೂ ಅಂಥ ಒಂದು ಏನೇನಾಗಿದೆ ಇನ್ಸಿಡೆಂಟ್ಗಳು, ಅದರಲ್ಲಿ ಕನ್ನಡಿಗರದ್ದಂತೂ ಒಂದೂ ಇಲ್ಲ. ನೀವು ನೋಡ್ಬೇಕಂದ್ರೆ ಕನ್ನಡಿಗರದ್ದು ಯಾವುದೂ ಇಲ್ಲ ಆ ಥರದ್ದು. ಸೊ ಇದನ್ನಾದರೂ ಗಮನಿಸ್ಕೊಂಡು ಒಬ್ಬ ಕನ್ನಡದವ್ರಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಇವರು. 100 ಜನ ಕೆಲಸಗಾರರಿದ್ದರೆ 90 ಜನ ಕನ್ನಡದವರು ಕೊಡಬೇಕು, ಇನ್ನು 10 ಜನ ಅವ್ರು ಏನಾದರೂ ಮಾಡ್ಕೊಳ್ಳಿ. ಆ ಥರ ಮಾಡಿದ್ರೆ ಎಲ್ಲ ಒಂದು ಏನಾಗುತ್ತೆ, ಎಲ್ರಿಗೂ ಒಂದು ಸಪೋರ್ಟ್ ಸಿಗ್ದಂಗೆ ಆಗುತ್ತೆ ಕನ್ನಡಿಗರಿಗೆ.